ನಮಸ್ಕಾರ. Padayaatre ಆಫ್ರಿಕಾ ಖಂಡದ ಕೆನ್ಯಾ ದೇಶದ ಮಾಸಾಯಿ ಮಾರಾದಲ್ಲಿದೆ. ನಾನಿವತ್ತು ಮಾರಾ ನದಿಯ ಮುಂದೆ ನಿಂತಿದ್ದೀನಿ. ಇಲ್ಲೇ ಸ್ವಲ್ಪನೇ ದೂರದಲ್ಲಿ ಒಂದು ನಾಲ್ಕು ನೀರಾನೆಗಳಿವೆ ಮತ್ತು ಆ ಕಡೆ ಒಂದೆರಡು ಮೊಸಳೆಗಳಿವೆ. ಮಾಸಾಯಿ ಮಾರಾದಲ್ಲಿ ಕನ್ನಡದ ಕವನ ಓದೋ ಖುಷಿ ಇವತ್ತು ನನಗೆ. Su. Ram. Ekkundi ಅವರ ಕಣಗಿಲು ಗಿಡದಲ್ಲಿ ಹುಡುಗ. ಬೇಸರದ ಬಿಸಿಲು ಮಧ್ಯಾಹ್ನ ಗೋಪುರದಲ್ಲಿ ಗಡಿಯಾರ ಬಾರಿಸಿತು ಗಂಟೆಯೊಂದು. ಶಾಲೆ ತಪ್ಪಿಸಿ ಹುಡುಗ ಗುಡಿಯ ಹಿಂಬದಿಗಿರುವ ಕಣಗಿಲದ ಗಿಡದಲ್ಲಿ ಕುಳಿತ ಬಂದು. ಕೆಳಗೆಲ್ಲ ಬರಿದು ತುದಿಯಲ್ಲಿ ಎಲೆಗಳು ಹೂವು, ಕಾಲು ತೂಗಿಸಿ ಆಡಿಸುತ್ತ ಕಂಡು ಪಾಪ ದುರ್ದೈವಿಗಳು ಎಂದು ಕನಿಕರಿಸಿದನು ಶಾಲೆಯಲ್ಲಿರುವವರ ನೆನೆಸಿಕೊಂಡು. ಎಷ್ಟೊಂದು ಕಣಗಿಲದ ಹೂವು ಅರಳಿವೆ ಇಲ್ಲಿ, ಉಳುವ ಹೊಲದಲ್ಲಿರುವುದೆಂಥ ನಲಿವು, ಅಲ್ಲಲ್ಲಿ ತೇಲುತ್ತಿವೆ ನೀಲ ಮೋಡದ ತುಂಡು, ಎಷ್ಟೊಂದು ವಿಸ್ತಾರವಿಹುದು ನೆಲವು, ಎಷ್ಟೊಂದು ವಿಸ್ತಾರವಿಹುದು ನೆಲವು. ಇಲ್ಲಿ ಪಾಠಗಳಿಲ್ಲ, ಇಲ್ಲ ಸಂಧಿ ಸಮಾಸ, ಇಲ್ಲ ವೆನೆಜುವೆಲಾದ ರೇವು ರೈಲು, ಇಲ್ಲಿ ಸುಳಿಯವು ಕೋನ ತ್ರಿಜ್ಯಗಳ ಹಾವಳಿಯು, ಇಲ್ಲಿ ತೂಕಡಿಕೆಗಳ ದೊಡ್ಡ ಬಯಲು. ಬಣ್ಣ ಬಣ್ಣದ ನೀರು ಸೀಸೆಯಲಿ ಸುರಿದಂತೆ ಗಂಟೆ ಹೊಡೆದಾಗೊಂದು ವಿಷಯ ಸುರಿದು, ಒಮ್ಮೆ ಆಟವನಾಡಿ ಇರುಳು ನಿದ್ದೆಯ ಮಾಡಿ ಬಂದ ಮರುದಿವಸವೇ ಸೀಸೆ ಬರಿದು. ಪಾಠಗಳು ನಡೆದಲ್ಲಿ ಮೋಡ ತೇಲುವುದಿಲ್ಲ, ಗಾಳಿ ಬೀಸುವುದಿಲ್ಲ, ಎಲೆಗಳಿಲ್ಲ, ಯಾವ ರಾಸಾಯನಿಕ ಕ್ರಿಯೆಗೆ ಒಳಪಡಿಸಿಯೂ ಮನದಲ್ಲಿ ಸಂತಸದ ಅಲೆಗಳಿಲ್ಲ. ಪದ್ಯಗಳ ಹಾಡಿಯೂ ಹಕ್ಕಿಗಳ ಹಾಗಲ್ಲ, ಹುಲ್ಲಿನಂತಾದರೂ ಹಸಿರು ಇಲ್ಲ. ಧ್ರುವದಿಂದ ಧ್ರುವಕ್ಕೆ ನಾವಲೆದರೂ ನಮಗಿಲ್ಲಿ ಆಡಿಸಲು ಒಂದಿಷ್ಟು ಉಸಿರು ಇಲ್ಲ. ಮಳೆಯಂತೆ ಸುರಿದರೂ ನೆಲದಂತೆ ತೊಯ್ದಿಲ್ಲ. ಇರದವರಿಗಿಲ್ಲುಂಟು ನೂರು ದುಃಖ, ಸಿಡಿಲೆರಗಿ ಬೆಟ್ಟಗಳ ಸೀಳಿದರೂ ತಪ್ಪಿಲ್ಲ, ಹೆಗಲೇರಿ ಕುಳಿತವರ ಖೊಟ್ಟಿ ಲೆಕ್ಕ. ಹೂವುಗಳ ಸೆರೆಯಲ್ಲಿ ಹಾಡಿಕೊಂಡನು ಹುಡುಗ, ಬಿಡುಗಡೆಯ ಸವಿಯುಂಡ ಕೈದಿಯಂತೆ. ಧ್ವಜದಂತೆ ಮೇಲಿರುವುದೇ ಮೇಲು ಮರೆಯಾಗಿ ಕುಳಿತವರಿಗೆಲ್ಲಿಹುದು ನಿಲುವ ಚಿಂತೆ. ಗಿಡದ ಎತ್ತರವನ್ನೇ ತನ್ನ ಎತ್ತರವೆಂದು ತಿಳಿದು ಹುಡುಗನು ಕುಳಿತ ಟೊಂಗೆಯಲ್ಲಿ, ಹೊರೆಗಳನ್ನು ಹೊತ್ತವರು ಉರುಹಾಕಿ ಉಳಿದರು ಬೆಳೆಯದೆ ಮೊದಲಿದ್ದ ವರ್ಗದಲ್ಲಿ. ಇಷ್ಟೆಲ್ಲ ಮರೆಮಾಚಿ ಎಷ್ಟು ಮೇಲಿದ್ದರೂ ಬಾರಿಸಿಯೇ ತೀರುವುದು ಮತ್ತೆ ಗಂಟೆ. ಕಲಿಯುಗದೊಳಿದ್ದವಗೆ ಕಲಿಯುವುದು ತಪ್ಪೀತೆ, ಹತ್ತಿದವ ಇಳಿದು ಬರದಿರುವುದುಂಟೆ. ಕಲಿಯುಗದೊಳಿದ್ದವಗೆ ಕಲಿಯುವುದು ತಪ್ಪೀತೆ, ಹತ್ತಿದವ ಇಳಿದು ಬರದಿರುವುದುಂಟೆ. ಕಣಗಿಲು ಗಿಡದಲ್ಲಿ ಹುಡುಗ, Su. Ram. Ekkundi. ನಮಸ್ಕಾರ.